ನಮಸ್ಕಾರಗಳು. ಇಂದು ನಾವು ದಕ್ಷಿಣ ಭಾರತದ ಇನ್ನೊಂದು ಶ್ರೇಷ್ಠ ಮನೆತನವಾದ ಗಂಗರ ಬಗ್ಗೆ ತಿಳಿದುಕೊಳ್ಳೋಣ. ಗಂಗರು ಸಾಮಾನ್ಯ ಶಕ ಮುನ್ನೂರ ಐವತ್ತರಿಂದ ಒಂದು ಸಾವಿರದ ನಾಲ್ಕರವರೆಗೆ ಆಳಿದರು. ಗಂಗರ ಪ್ರಸಿದ್ಧ ಗಂಗರ ಸ್ಥಾಪಕ ದಡಿಗ. ಗಂಗರ ರಾಜಧಾನಿ ತಲಕಾಡು. ಗಂಗರು ತಮ್ಮನ್ನು ಇಕ್ಷ್ವಾಕು ವಂಶದವರೆಂದು ಹೇಳಿಕೊಂಡಿದ್ದಾರೆ. ದುರ್ವಿನೀತನು ಗಂಗರ ಪ್ರಸಿದ್ಧ ಅರಸ. ಇವನು ಅನೇಕ ಕೆರೆಗಳನ್ನು ನೀರಾವರಿಗಾಗಿ ನಿರ್ಮಿಸಿ ಕಟ್ಟಿಸಿದನೆಂದು ನಲ್ಲಾಳ ತಾಮ್ರಪಟಗಳಿಂದ ತಿಳಿದುಬರುತ್ತದೆ. ಗುಣಾಢ್ಯನ ವಡ್ಡಕಥಾ ಆ ಗ್ರಂಥವನ್ನು ಕನ್ನ ಪ್ರಾಕೃತದಿಂದ ಸಂಸ್ಕೃತಕ್ಕೆ ಅನುವಾದಿಸಿದನು. ನಾಲ್ಕನೇ ಚಾವುಂಡರಾಯ ನಾಲ್ಕನೇ ರಾಚಮಲ್ಲನ ಮಂತ್ರಿಯಾದ ಚಾವುಂಡರಾಯನು ಶ್ರೀ ಶ್ರವಣಬೆಳಗೊಳದಲ್ಲಿ ಐವತ್ತೆಂಟು ಅಡಿ ಏಕಶಿಲಾ ಶಾಸನ ಏಕಶಿಲಾ ಗೊಮ್ಮಟೇಶ್ವರ ಪ್ರತಿಮೆಯನ್ನು ನಿರ್ಮಿಸಿದನು. ಇವರ ಕಾಲದಲ್ಲಿ ಅನೇಕ ಸಾಹಿತ್ಯಗಳು, ಕೃತಿಗಳು ರಚನೆಯಾದವು. ಅವುಗಳೆಂದರೆ ಇಮ್ಮಡಿ ಮಾಧವನ ದತ್ತಕ ಸೂತ್ರ, ದುರ್ವಿನೀತನ ಶಬ್ದಾವತಾರ, ಶ್ರೀ ಪುರುಷನ ಗಜಶಾಸ್ತ್ರ, ಎರಡನೇ ಶಿವಮಾರನ ಗಜಾಷ್ಟಕ ಕನ್ನಡ ಕೃತಿ, ವಾದಬ ಸಿಂಹನ ಗದ್ಯ ಚಿಂತಾ ಚಿಂತಾಮಣಿ ಮತ್ತು ಶಾಸ್ತ್ರ ಚೂಡಾಮಣಿ, ನೇಮಿಚಂದ್ರನ ದ್ರವ್ಯಸಾರ ಸಂಗ್ರಹ ಮತ್ತು ಚಾವುಂಡರಾಯನ ಚಾವುಂಡರಾಯ ಪುರಾಣ. ಇವರ ಕಾಲದಲ್ಲಿ ಅನೇ ಇವರು ಅನೇಕ ವಿಶಿಷ್ಟ ಕೊಡುಗೆಗಳನ್ನು ನೀಡಿದರು. ಅವುಗಳೆಂದರೆ ಎತ್ತರದ ಮಾನಸ್ತಂಭ ಮತ್ತು ಬ್ರಹ್ಮ ಮಾನಸ್ತಂಭ. ಮಣ್ಣೆಯಲ್ಲಿನ
ಕಪಿಲೇಶ್ವರ ದೇವಸ್ಥಾನ. ಕಪಿಲೇಶ್ವರ.
ಕಪಿಲೇಶ್ವರ ದೇವಸ್ಥಾನ, ತಲಕಾಡಿನ ಪಾತಾಳೇಶ್ವರ ಮತ್ತು ಮುರುಳೆ ಮರುಳೇಶ್ವರ ದೇವಸ್ಥಾನ, ಕೋಲಾರದ ಕೋಲಾರಮ್ಮ ದೇವಸ್ಥಾನ.